ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪ್ರಪಂಚದ ಪ್ರತಿಯೊಂದು ದೇಶವೂ ತನ್ನದೇ ಆದ ವಿಶಿಷ್ಟ ಕಥೆಗಳನ್ನು ಹೊಂದಿದೆ. ನಮ್ಮ ದೇಶದಲ್ಲಿ ಅನೇಕ ಪೌರಾಣಿಕ ಕಥೆಗಳು ಚಾಲ್ತಿಯಲ್ಲಿವೆ. ಅಂತಹ ನಿಗೂಢತೆಯ ಬಗ್ಗೆ ಜಗತ್ತಿಗೆ ಇನ್ನೂ ತಿಳಿದಿಲ್ಲ. ಮಹಾಭಾರತ ಮತ್ತು ರಾಮಾಯಣದಂತಹ ಮಹಾಕಾವ್ಯಗಳು ನಮಗೆ ಅನೇಕ ಹಿಂದೂ ಪೌರಾಣಿಕ ಕಥೆಗಳ ಮೂಲಕ ನಮ್ಮ ಬದುಕು ತಿದ್ದುವ ಕೆಲಸ ಇವತ್ತಿಗೂ ಮಾಡ್ತಿವೆ. ಇನ್ನು ಮಹಾಭಾರತ ಮಹಾಕಾವ್ಯವು ಮನುಷ್ಯನು ಏನು ಮಾಡಬೇಕು, ಏನು ಮಾಡಬಾರದು ಎಂಬುದನ್ನು ಸ್ಪಷ್ಟವಾಗಿ ತಿಳಿಸುತ್ತೆ. ಅಂತಹ ಒಂದು ನಿದರ್ಶನಗಳಲ್ಲಿ ಒಂದು ಮಹಾಕಾವ್ಯ ಮಹಾಭಾರತದಲ್ಲಿ ಬರುವ ಮಹಾನ್ ಯೋಧ ಅಶ್ವತ್ಥಾಮನ ಬಗ್ಗೆ ಹೇಳುತ್ತದೆ. ಅಂತಹ ಒಂದು ನಿದರ್ಶನಗಳಲ್ಲಿ ಮಹಾಕಾವ್ಯ ಮಹಾಭಾರತದಲ್ಲಿ ಬರುವ ಮಹಾನ್ ಯೋಧ ಅಶ್ವತ್ಥಾಮನ ಬಗ್ಗೆ ಸುವಿವರವಾದ ಕಥೆ ಹೇಳುತ್ತೆ. ಸ್ನೇಹಿತರೆ, ಅದರ ಹೆಸರು ಅಸಿರ್ಗಢ ಕೋಟೆ. ಇದು ಮಧ್ಯಪ್ರದೇಶದ burhanpur ಜಿಲ್ಲೆಯಲ್ಲಿದೆ. ಈ ಕೋಟೆಯು ಮಹಾಭಾರತ ಕಾಲಕ್ಕೆ ಸೇರಿತು. ಈ ಸ್ಥಳವು ಖಾಂಡವು ಜಿಲ್ಲೆಯ ಸಮೀಪದಲ್ಲಿದೆ. ಮಹಾಭಾರತದ ಸಮಯದಲ್ಲಿ ಇದನ್ನ ಖಾಂಡವು ಪ್ರದೇಶ ಎಂದು ಕರೆಯಲಾಗ್ತಿತ್ತು. ಆದರೆ ಈ ಕೋಟೆಯಲ್ಲಿರುವ ಶಿವ ದೇವಾಲಯ ಮತ್ತು ಅದರಲ್ಲಿ ಪ್ರತಿಷ್ಠಾಪಿಸಲಾದ ಶಿವಲಿಂಗ ಮಹಾಭಾರತ ಕಾಲದ್ದು ಎಂದು ಪರಿಗಣಿಸಲಾಗಿದೆ. ಆದರೆ ಇಲ್ಲಿನ ವಿಶಿಷ್ಟತೆ ಏನು ಗೊತ್ತಾ? ಈ ಶಿವ ದೇವಾಲಯದಲ್ಲಿ ಇಂದಿಗೂ ಪ್ರತಿ ಮುಂಜಾನೆ ರೋಲಿ ಮತ್ತು ತಾಜಾ ಹೂಗಳನ್ನು ಶಿವಲಿಂಗಕ್ಕೆ ಅರ್ಪಿಸಿ ಭವ್ಯ ಪೂಜೆ ನೆರವೇರಿಸಲಾಗುತ್ತೆ. ಹೀಗೆ ನಿತ್ಯವೂ ಈ ಶಿವಲಿಂಗವನ್ನ ಯಾರು ಪೂಜೆ ಮಾಡ್ತಾರೆ ಅಂತ ಈವರೆಗೂ ಗೊತ್ತಾಗಿಲ್ಲ ಮತ್ತು ಯಾರು ನೋಡಿದವರೂ ಇಲ್ಲ. ಆದರೆ ಮಹಾಭಾರತದ ಕಾಲದಿಂದಲೂ ಭೂಮಿಯಲ್ಲಿ ಅಲೆದಾಡುತ್ತಿದ್ದಾನೆ ಅಂತ ನಂಬಲಾಗಿರುವ ಅಶ್ವತ್ಥಾಮನೇ ಇಲ್ಲಿ ಪೂಜೆ ಮಾಡ್ತಾನೆ ಅಂತ ಜನ ಇವತ್ತಿಗೂ ನಂಬಿದ್ದಾರೆ. ಹಾಗಿದ್ರೆ ಇವತ್ತಿಗೂ ಅಶ್ವತ್ಥಾಮ ಬದುಕಿದ್ದಾನ? ಆತ ಕಲಿಯುಗದ ಅಂತ್ಯದವರೆಗೂ ಬದುಕಿದ್ದು ಕೊನೆಯಲ್ಲಿ ಬರುವ ಕಲ್ಕಿಯೊಂದಿಗೆ ಸೇರಿ ಧರ್ಮದ ವಿರುದ್ಧ ಯುದ್ಧ ಮಾಡಲಿದ್ದಾನ? ಅಷ್ಟಕ್ಕೂ ಅಶ್ವತ್ಥಾಮನಿಗೆ ಶಾಪ ಕೊಟ್ಟಿದ್ಯಾರು? ಇದೆಲ್ಲವನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಅಶ್ವತ್ಥಾಮ ಈತನ ಬಗ್ಗೆ ಮಹಾಭಾರತ ಸುವಿವರವಾಗಿ ಉಲ್ಲೇಖಿಸಿದೆ. ದ್ರೋಣಾಚಾರ್ಯರ ಮಗನಾದ ಈತ ಮಹಾವೀರನಾಗಿದ್ದವನು. ಮಹಾಭಾರತ ಯುದ್ಧವನ್ನ ಏಕಾಂಗಿಯಾಗಿ ಕೊನೆಗೊಳಿಸುವ ಶಕ್ತಿ ಅವನಿಗಿತ್ತು. ಆ ಕುರುಕ್ಷೇತ್ರ ಯುದ್ಧದಲ್ಲಿ ಯಾರ ಬಳಿಯೂ ಇಲ್ಲದಂತಹ ದಿವ್ಯ ಆಯುಧಗಳು ಅವನಲ್ಲಿದ್ವು. ಮಹಾಭಾರತ ಯುದ್ಧದ ನಂತರ ಹದಿನೆಂಟು ಯೋಧರು ಬದುಕುಳಿದಿದ್ರು. ಅವರಲ್ಲಿ ಈ ಅಶ್ವತ್ಥಾಮ ಕೂಡ ಒಬ್ಬ. ಆದರೆ ಮಾಡಿದ ಒಂದೇ ಒಂದು ತಪ್ಪಿನಿಂದ ಅಶ್ವತ್ಥಾಮ ಅಂತಹ ಶಾಪದಿಂದ ರಣ ರಣ ಅಂತ ಇವತ್ತಿಗೂ ಅಲೆದಾಡ್ತಿದ್ದಾನೆ. ಇದೇ ಕಾರಣಕ್ಕೆ ಅವನು ಪ್ರಪಂಚದ ಅಂತ್ಯದವರೆಗೂ ಜೀವನದಿಂದ ಮುಕ್ತಿ ಪಡೆಯಲಾರನಂತೆ. ಅವನು ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಅಲೆದಾಡುತ್ತಲೇ ಇರುತ್ತಾನೆ. ಅಷ್ಟಕ್ಕೂ ಅಶ್ವತ್ಥಾಮನಿಗೆ ಈ ಶಾಪ ಕೊಟ್ಟಿದ್ದು ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಪರಮಾತ್ಮ ಶ್ರೀಕೃಷ್ಣನೇ. ಅಶ್ವತ್ಥಾಮ ಹುಟ್ಟಿದ್ದು ಮಹಾಭಾರತ ಕಾಲದಲ್ಲಿ, ಅಂದ್ರೆ ದ್ವಾಪರಾಯುಗದಲ್ಲಿ. ಗುರು ದ್ರೋಣಾಚಾರ್ಯರ ಮಗ ಮತ್ತು ಕುರು ರಾಜವಂಶದ ರಾಜಗುರು ಕೃಪಾಚಾರ್ಯರ ಸೋದರಳಿಯ. ಆ ಯುಗದ ಅತ್ಯುತ್ತಮ ಯೋಧರಲ್ಲಿ ಒಬ್ಬ ಎನಿಸಿಕೊಂಡಿದ್ದಾತ.
ಕೌರವರು ಮತ್ತು ಪಾಂಡವರನ್ನ ಆಯುಧ ಕಲೆಯಲ್ಲಿ ಪ್ರವೀಣರನ್ನಾಗಿ ಮಾಡಿದವರು ದ್ರೋಣಾಚಾರ್ಯರು. ತನ್ನ ತಂದೆಯಂತೆ ಅಶ್ವತ್ಥಾಮನು ಕೂಡ ಶಾಸ್ತ್ರ ಮತ್ತು ಆಯುಧಗಳಲ್ಲಿ ಪ್ರವೀಣನಾಗಿದ್ದವನು. ಅಶ್ವತ್ಥಾಮನಿಗೆ ಜನ್ಮದಿಂದಲೇ ಅವನ ತಲೆಯ ಮೇಲೆ ರತ್ನವಿತ್ತು. ಅದು ಅವನನ್ನ ಯಾವುದೇ ದೇವರು, ರಾಕ್ಷಸ ಅಥವಾ ಪ್ರಾಣಿಗಳಿಂದ ರಕ್ಷಿಸ್ತಿತ್ತು. ಅಶ್ವತ್ಥಾಮನ ಹೆಸರು ಕೇಳಿದೊಡನೆ ನಮ್ಮ ಮನಸ್ಸಿನಲ್ಲಿ ಬರುವ ಯೋಚನೆ ಏನೆಂದರೆ, ಇವನಿಗೆ ಇಷ್ಟೊಂದು ವಿಚಿತ್ರವಾದ ಹೆಸರು ಹೇಗೆ ಬಂತು ಎಂಬುದೇ. ವಾಸ್ತವವಾಗಿ ಇದು ತುಂಬಾ ಆಸಕ್ತಿದಾಯಕ ವಿಷಯ. ಅಶ್ವತ್ಥಾಮ ಹುಟ್ಟಿದ್ದಾಗ ಅವನು ಕುದುರೆಯಂತೆ ಶಬ್ದ ಮಾಡಿದ್ದನಂತೆ. ಇದೇ ಕಾರಣಕ್ಕೆ ಈ ಮಗುವಿಗೆ ಅಶ್ವತ್ಥಾಮ ಅಂತ ಹೆಸರಿಟ್ಟರು ಅಂತ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಮಹಾಭಾರತ ಯುದ್ಧ ನಡೀತಿದ್ದ ಸಂದರ್ಭದಲ್ಲಿ ಭೀಷ್ಮ ಪಿತಾಮಹನ ಮರಣದ ನಂತರ ಗುರು ದ್ರೋಣರು ಕೌರವರ ದಂಡನಾಯಕರಾದರು. ದ್ರೋಣ ಮತ್ತು ಅವನ ಮಗ ಅಶ್ವತ್ಥಾಮ ಪಾಂಡವರ ಕಡೆಯ ಅನೇಕ ಮಹಾಸೇನಾಧಿಪತಿಗಳನ್ನು ಕೊಂದು ಹಾಕ್ತಾರೆ. ಇದನ್ನ ನೋಡಿದ ಶ್ರೀಕೃಷ್ಣ ಒಂದು ಉಪಾಯವನ್ನ ಮಾಡ್ದ. ಕೌರವರ ಸೇನೆಯಲ್ಲಿ ಅಶ್ವತ್ಥಾಮ ಎಂಬ ಒಂದು ಆನೆ ಇತ್ತು. ಇದು ಬಹಳ ಶೂರವಾದ ಆನೆ. ಅದನ್ನ ಭೀಮನು ಸಂಹರಿಸಿದ. ಇದನ್ನೇ ಅಶ್ವತ್ಥಾಮನು ಕೊಂದಿರುವುದಾಗಿ ರಣರಂಗದಲ್ಲಿ ಸುದ್ದಿ ಹಬ್ಬುವಂತೆ ಕೃಷ್ಣ ಉಪಾಯ ಮಾಡ್ದ. ಮಗನ ಸಾವಿನ ಸುದ್ದಿಯನ್ನ ನಂಬದ ಗುರು ದ್ರೋಣರು ಧರ್ಮರಾಜ ಯುಧಿಷ್ಠಿರನಿಂದ ಸತ್ಯ ಏನು ಅಂತ ಕೇಳ್ದ. ಯಾಕಂದ್ರೆ ಧರ್ಮರಾಜ ಸುಳ್ಳು ಹೇಳುತ್ತಿರಲಿಲ್ಲ. ಆಗ ಅಶ್ವತ್ಥಾಮ ಹತಃ ಕುಂಜರ ಅಂತ ಕೂಗಲು ಧರ್ಮರಾಜನಿಗೆ ಕೃಷ್ಣ ಉಪದೇಶ ಹೇಳಿದ. ಇದೇ ಹೊತ್ತಿಗೆ ಶ್ರೀಕೃಷ್ಣ ಪಾಂಚಜನ್ಯ ಊದಿದ. ಆಗ ದ್ರೋಣಾಚಾರ್ಯರಿಗೆ ಕೇವಲ ಅಶ್ವತ್ಥಾಮ ಹತಃ ಎಂದು ಕೇಳಿಸಿದ್ದೆ ಹೊರತು ಕುಂಜರ ಕೇಳಿಸಲಿಲ್ಲ. ತನ್ನ ಮಗ ಚಿರಂಜೀವಿಯಾಗಿದ್ರೂ ಸತ್ಯಸಂಧ ಧರ್ಮರಾಜ ಹೇಳಿದ್ರಿಂದ ನನ್ನ ಮಗ ಸತ್ತೇ ಹೋದನೆಂದು ದ್ರೋಣಾಚಾರ್ಯರು ರಥದಲ್ಲಿಯೇ ತಮ್ಮ ಕೈಯಲ್ಲಿದ್ದ ಆಯುಧಗಳನ್ನು ಬಿಸಾಡಿ ಕುಸಿದು ಬಿದ್ರು. ಆಗ ದ್ರೌಪದಿಯ ಸಹೋದರ ದುಷ್ಟದ್ಯುಮ್ನನು ದ್ರೋಣಾಚಾರ್ಯರ ಶಿರಚ್ಛೇದ ಮಾಡ್ದ. ಇನ್ನೊಂದು ವಿಶಿಷ್ಟತೆ ಅಂದ್ರೆ, ದ್ರೋಣಾಚಾರ್ಯರನ್ನ ಕೊಲ್ಲುವ ಏಕೈಕ ಉದ್ದೇಶದಿಂದಲೇ ಈ ದೃಷ್ಟದ್ಯುಮ್ನನು ಜನಿಸಿದ್ದ. ಹೀಗೆ ಪಾಂಡವರು ತನ್ನ ತಂದೆಗೆ ತನ್ನ ಸಾವಿನ ಬಗ್ಗೆ ಸುಳ್ಳು ಹೇಳಿದ್ದಾರೆ ಮತ್ತು ನಿರಾಯುಧ ದ್ರೋಣಾಚಾರ್ಯರನ್ನ ಕೊಂದಿದ್ದಾರೆ ಎಂದು ಅಶ್ವತ್ಥಾಮನಿಗೆ ತಿಳಿದಾಗ ಆಕ್ರೋಶದಿಂದ ಬೆಂಕಿ ಕಾರಿದ. ಪಾಂಡವರ ವಿರುದ್ಧ ಸೇಡು ತೀರಿಸಿಕೊಳ್ಳಲು ನಿರ್ಧರಿಸಿದ. ಕೃತವರ್ಮ ಮತ್ತು ಕೃಪಾಚಾರ್ಯರ ಜೊತೆಯಲ್ಲಿ ತಡರಾತ್ರಿ ಪಾಂಡವರ ಶಿಬಿರಕ್ಕೆ ಅಶ್ವತ್ಥಾಮ ನುಸುಳಿ ಬಂದ. ಈ ವೇಳೆ ಅಲ್ಲಿ ಐವರು ಮಲಗಿದ್ದವರನ್ನ ಗಮನಿಸಿದ ಅಶ್ವತ್ಥಾಮ ಐದು ಪಾಂಡವರು ಇಲ್ಲಿ ಮಲಗಿದ್ದಾರೆ ಅಂತ ಆಲೋಚಿಸಿ ಅವರ ಕುತ್ತಿಗೆಯನ್ನ ಕತ್ತರಿಸಿದ. ಆದರೆ ಅವನು ನಿಜವಾಗಿಯೂ ಪಾಂಡವರ ಮಕ್ಕಳನ್ನ ಕೊಂದು ಹಾಕಿದ್ದ. ಉಪ ಪಾಂಡವರಾದ ಪ್ರತಿವಿಂಧ್ಯ, ಶ್ರುತಸೋಮ, ಶ್ರುತಕೀರ್ತಿ, ಶತಾನಿಕ ಮತ್ತು ಶ್ರುತಸೇನನನ್ನ ಪಾಂಡವರು ಅಂತ ಭಾವಿಸಿ ಅಶ್ವತ್ಥಾಮ ಕೊಂದು ಹಾಕಿದ. ಇದು ಖಂಡಿತವಾಗಿಯೂ ಅವನು ಕೋಪದಲ್ಲಿ ಮಾಡಿದ ಮಹಾಪರಾಧವಾಗಿತ್ತು. ಪಾಂಡವರು ಈ ಹತ್ಯಾಕಾಂಡದ ಬಗ್ಗೆ ಗೊತ್ತಾಗಿ ಸೇಡು ತೀರಿಸಿಕೊಳ್ತಾರೆ ಎಂದು ಅವನಿಗೆ ಗೊತ್ತಿತ್ತು. ಆದ್ದರಿಂದಲೇ ವೇದವ್ಯಾಸರ ಆಶ್ರಮಕ್ಕೆ ಓಡಿ ಹೋಗಿ ಋಷಿಯಿಂದ ರಕ್ಷಣೆ ಕೋರ್ದ. ಅದೇ ಹೊತ್ತಿಗೆ ಐದು ಜನ ಪಾಂಡವರು ಕೃಷ್ಣನೊಂದಿಗೆ ಅಲ್ಲಿಗೆ ಬಂದೇ ಬಿಟ್ರು. ಈ ವೇಳೆ ಪಾಂಡವರು ಮತ್ತು ಅಶ್ವತ್ಥಾಮನ ನಡುವೆ ಯುದ್ಧ ನಡೀತು. ಪಾಂಡವರನ್ನ ಕೊಲ್ಲಲು ಅಶ್ವತ್ಥಾಮ ಈಗಿನ ಅಣ್ವಸ್ತ್ರಕ್ಕೆ ಸಮಾನಾದ ಶಕ್ತಿ ಎಂದು ನಂಬಲಾದ ಬ್ರಹ್ಮಾಸ್ತ್ರವನ್ನ ಪ್ರಯೋಗಿಸಿದ. ಎದುರಿಗಿದ್ದ ಅರ್ಜುನ ಕೂಡ ಬ್ರಹ್ಮಾಸ್ತ್ರ ಹೂಡಿದ.
ಹೀಗೆ ಎರಡು ಬ್ರಹ್ಮಾಸ್ತ್ರಗಳು ಒಂದಕ್ಕೊಂದು ಡಿಕ್ಕಿ ಹೊಡೆದ್ರೆ ದೊಡ್ಡ ಅನಾಹುತವೇ ಸಂಭವಿಸುವ ಸಾಧ್ಯತೆ ಇತ್ತು. ಇದನ್ನರಿತ ಕೃಷ್ಣ ಅರ್ಜುನನಿಗೆ ತನ್ನ ಬ್ರಹ್ಮಾಸ್ತ್ರ ಹಿಂತೆಗೆದುಕೊಳ್ಳುವಂತೆ ಹೇಳ್ತಾನೆ. ಅರ್ಜುನ ತಾನು ಬಿಟ್ಟ ಬ್ರಹ್ಮಾಸ್ತ್ರವನ್ನ ಕೃಷ್ಣನ ಸೂಚನೆಯಂತೆ ವಾಪಸ್ ಪಡಿತಾನೆ. ಆದರೆ ಅಶ್ವತ್ಥಾಮನಿಗೆ ಬ್ರಹ್ಮಾಸ್ತ್ರವನ್ನ ಹೇಗೆ ಹಿಂತೆಗೆದುಕೊಳ್ಳಬೇಕು ಎಂಬುದು ಗೊತ್ತಿರಲಿಲ್ಲ. ಹಾಗಾಗಿ ಆ ಅಸ್ತ್ರವನ್ನ ಮರು ನಿರ್ದೇಶಿಸುವುದೊಂದೇ ಆತನ ಆಯ್ಕೆಯಾಗಿತ್ತು. ಆದರೆ ಮತ್ತೆ ಎಡವಟ್ಟು ಮಾಡಿಕೊಂಡ ಅಶ್ವತ್ಥಾಮ ಅದನ್ನ ಪಾಂಡವರ ಭವಿಷ್ಯದ ಪೀಳಿಗೆಯ ಮೇಲೆ ಮರು ನಿರ್ದೇಶಿಸಿದ. ಅರ್ಜುನನ ಮಗ ಅಭಿಮನ್ಯುವಿನ ಹೆಂಡತಿಯಾದ ಉತ್ತರೆಯ ಹೊಟ್ಟೆಯಲ್ಲಿ ಬೆಳೆಯುತ್ತಿದ್ದ ಏಕೈಕ ಪಾಂಡವ ಸಂತತಿಯಾಗಿದ್ದ ಮಗುವಿನ ಕಡೆಗೆ ಅಶ್ವತ್ಥಾಮನು ಆ ಬ್ರಹ್ಮಾಸ್ತ್ರವನ್ನ ಪ್ರಯೋಗಿಸಿದ. ಬ್ರಹ್ಮಾಸ್ತ್ರದ ಪ್ರಯೋಗದಿಂದ ಉತ್ತರೆ ಸಾವನ್ನಪ್ಪಿದ್ರೆ ಮಗುವನ್ನ ಶ್ರೀಕೃಷ್ಣ ಪರಮಾತ್ಮ ರಕ್ಷಿಸ್ತಾನೆ. ಈ ಘಟನೆಯ ನಂತರ ಮತ್ತಷ್ಟು ವ್ಯಾಘ್ರನಾದ ಭಗವಾನ್ ಶ್ರೀಕೃಷ್ಣ ಅಶ್ವತ್ಥಾಮನಿಗೆ ಸಾವಿನ ಶಾಪ ಕೊಡದೆ ಆತನಿಗೆ ಅಮರತ್ವದ ಶಾಪ ಕೊಟ್ಟ. ನಿನಗೆ ಸಾವಿಂಬುದು ಬಾರದಿರಲಿ, ವಿಕೃತ ಮನಸ್ಸಿನಿಂದ ನೀನು ಈ ಗ್ರಹದಲ್ಲಿ ಸಂಚರಿಸುತ್ತಿರು. ಕಲಿಯುಗದ ಪೂರ್ಣಾವಧಿಯವರೆಗೂ ನೀನು ವಿಚಲಿತ ಮನಸ್ಸಿನಿಂದ ಮತ್ತು ಕುಷ್ಠರೋಗಿಯಾಗಿ ಅಲೆದಾಡುತ್ತಿರು. ನಿನ್ನ ರೋಮ ರೋಮದಲ್ಲಿ ಕೀಟಗಳು ಹುಟ್ಟಲಿ, ನಿನ್ನ ಮೈತುಂಬ ಕೀವು ಮಿಶ್ರಿತ ರಕ್ತ ದುರ್ಗಂಧ ಬೀರುತ್ತಿರಲಿ, ನಿನ್ನಷ್ಟು ಕುರೂಪಿ ಈ ಜಗತ್ತಿನಲ್ಲೇ ಇಲ್ಲದಿರಲಿ ಎಂದು ಅವನ ತಲೆಯಲ್ಲಿದ್ದ ರತ್ನವನ್ನ ಹಿಂಪಡೆದು ಶಾಪ ಕೊಡ್ತಾನೆ. ಅದೇ ಶಾಪದಿಂದ ಇವತ್ತಿಗೂ ಅಶ್ವತ್ಥಾಮ ಭೂಮಿಯಲ್ಲಿ ಅಲೆದಾಡುತ್ತಿದ್ದಾನೆ ಅಂತ ಹೇಳಲಾಗುತ್ತೆ. ಹಾಗೆ ಅಲೆದಾಡುವಾಗ ಆಗೊಮ್ಮೆ ಹೀಗೊಮ್ಮೆ ಜನರ ಕಣ್ಣಿಗೂ ಕಾಣಿಸ್ತಾನೆ ಅಂತ ಜನ ಹೇಳ್ತಾರೆ. ಅಶ್ವತ್ಥಾಮ ಕಾಣಿಸಿದ ಬಗ್ಗೆ ಇವತ್ತಿಗೂ ಅಂತೆ ಕಂತೆ ಎಂಬ ಹಲವು ಕಥೆಗಳು ನಮ್ಮೆದುರಿಗಿವೆ. ಅದೇ ರೀತಿಯಲ್ಲೇ ಮಧ್ಯಪ್ರದೇಶದ ಈ ಅಸೀರ್ಗಢ್ ಕೋಟೆಯಲ್ಲಿನ ಶಿವಲಿಂಗದ ಪೂಜೆ ಕಥೆ ಇದೆ. ಮಧ್ಯಪ್ರದೇಶದ ಈ ಅಸೀರ್ಗಢ್ ಕೋಟೆಯಲ್ಲಿರುವ ಕೊಳದಲ್ಲಿ ಸ್ನಾನ ಮಾಡಿದ ನಂತರ ಅಶ್ವತ್ಥಾಮ ಶಿವ ದೇವಾಲಯಕ್ಕೆ ಪ್ರಾರ್ಥನೆ ಸಲ್ಲಿಸಲು ಹೋಗ್ತಾನಂತೆ. ಊಟವಲ್ಲಿ ನದಿಯಲ್ಲಿ ಸ್ನಾನ ಮಾಡಿದ ನಂತರ ಪೂಜೆಗೆ ಇಲ್ಲಿಗೆ ಬರ್ತಾನೆ ಎಂದು ಕೆಲವರು ಹೇಳ್ತಾರೆ. ಆಶ್ಚರ್ಯಕರ ಸಂಗತಿ ಅಂದ್ರೆ ಪರ್ವತದ ತುದಿಯಲ್ಲಿ ನಿರ್ಮಿಸಲಾದ ಕೋಟೆಯಲ್ಲಿ ನೆಲೆಗೊಂಡಿರುವ ಈ ಕೊಳವು ಬುಹ್ರಾನ್ಪುರದ ಬಿಸಿಲಿನ ತಾಪದಲ್ಲೂ ಎಂದಿಗೂ ಒಣಗುವುದಿಲ್ಲ. ಕೊಳದ ಸ್ವಲ್ಪ ಮುಂದೆ ಗುಪ್ತೇಶ್ವರ ಮಹಾದೇವನ ದೇವಾಲಯವಿದೆ. ದೇವಾಲಯವು ಎಲ್ಲಾ ಕಡೆ ಹಳ್ಳಗಳಿಂದ ಆವೃತವಾಗಿದೆ. ನಂಬಿಕೆಗಳ ಪ್ರಕಾರ ಈ ಕಂದಕಗಳ ಒಂದರಲ್ಲಿ ರಹಸ್ಯ ಮಾರ್ಗವಿದೆಯಂತೆ. ಇದು ಖಾಂಡವ ಕಾಡಿನ ಮೂಲಕ, ಅಂದ್ರೆ ಈಗಿನ ಮಧ್ಯಪ್ರದೇಶದ ಖಾಂಡ್ವಾ ಜಿಲ್ಲೆಯಲ್ಲಿ ಹಾದು ಹೋಗುತ್ತೆ ಮತ್ತು ನೇರವಾಗಿ ಈ ದೇವಾಲಯಕ್ಕೆ ಬರುತ್ತೆ ಅಂತ ನಂಬ್ತಾರೆ. ಇನ್ನು ಮಹಾಭಾರತದ ಯುದ್ಧದಲ್ಲಿ ಶ್ರೀಕೃಷ್ಣನು ಅಶ್ವತ್ಥಾಮನನ್ನ ಮೂರು ಸಾವಿರ ವರ್ಷಗಳ ಕಾಲ ಕುಷ್ಠರೋಗಿಯಾಗಿ ಬದುಕುವಂತೆ ಶಪಿಸಿದ್ದಾನೆ. ಅಂದ್ರೆ ಶಿವಪುರಾಣದ ಪ್ರಕಾರ ಅಶ್ವತ್ಥಾಮ ಇನ್ನೂ ಜೀವಂತವಾಗಿದ್ದಾನೆ ಮತ್ತು ಅವನು ಗಂಗಾ ತೀರದಲ್ಲಿ ವಾಸಿಸ್ತಾನೆ. ಆದರೆ ಅವನ ನಿವಾಸ ಎಲ್ಲಿದೆ ಅಂತ ಅದರಲ್ಲಿ ಹೇಳಲಾಗಿಲ್ಲ.
ಹಾಗೆ ನೋಡಿದ್ರೆ ಲೆಕ್ಕಾಚಾರದ ಪ್ರಕಾರ ಅಶ್ವತ್ಥಾಮನ ಶಾಪದ ಅವಧಿ ಮುಗಿದಿದೆ. ಅದು ಹೇಗೆ ಅಂತ ಲೆಕ್ಕಾಚಾರ ಹಾಕಿದ್ರೆ ಆಧುನಿಕ ಸಂಶೋಧನೆಯ ಪ್ರಕಾರ ಕೃಷ್ಣನು ಕ್ರಿಸ್ತಪೂರ್ವ ಮೂರು ಸಾವಿರದ ನೂರ ಹನ್ನೆರಡರಲ್ಲಿ ಅಂದರೆ ಐದು ಸಾವಿರ ವರ್ಷಗಳ ಹಿಂದೆ ಜನಿಸಿದ್ದಾನೆ. ಆದರೆ ಆರ್ಯಭಟನು ಉಲ್ಲೇಖಿಸಿದ ಸಮಯದ ಬಗ್ಗೆಯೂ ಗಮನ ಹರಿಸಬೇಕಾಗತ್ತೆ. ಆರ್ಯಭಟರ ಪ್ರಕಾರ ಮಹಾಭಾರತ ಯುದ್ಧವು ಕ್ರಿಸ್ತಪೂರ್ವ ಮೂರು ಸಾವಿರದ ನೂರ ಮೂವತ್ತೇಳರಲ್ಲಿ ನಡೆಯಿತು. ಇನ್ನು ಮತ್ತೊಂದೆಡೆ ಶ್ರೀಕೃಷ್ಣನು ಮೂರು ಸಾವಿರದ ನೂರ ಹದಿನಾಲ್ಕು ವಿಕ್ರಮ ಸಂವತ್ಸರಗಳ ಹಿಂದೆ ಜನಿಸಿದನೆಂದು ಕೆಲವರು ಹೇಳ್ತಾರೆ. ಇದರ ಪ್ರಕಾರ ashwathama ಎರಡು ಸಾವಿರ ವರ್ಷಗಳ ಹಿಂದೆ ಶಾಪದಿಂದ ಮುಕ್ತನಾಗಿದ್ದಾನೆ. ಈಗ ಅವನು ಜೀವಂತವಾಗಿರುವ ಸಾಧ್ಯತೆಗಳೇ ಇಲ್ಲ ಅಂತ ಹೇಳಲಾಗಿದೆ. ಆದರೆ ಅನೇಕರು ಅನೇಕ ರೀತಿಯಲ್ಲಿ ashwathama ಕಾಣಿಸಿಕೊಂಡಿದ್ದಾನೆ, ನಾನು ನೋಡಿದ್ದೇನೆ ಅಂತ ಹೇಳ್ತಾರೆ. ಆದರೆ ವಾಸ್ತವವಾಗಿ ಅದು ನಂಬುವುದು ಬಿಡುವುದು ನಮಗೆ ಬಿಟ್ಟ ವಿಚಾರ. ಅಂತೂ ಇಲ್ಲಿನ ರಹಸ್ಯ ಸಂಗತಿಗಳು ನಮ್ಮೆಲ್ಲರನ್ನು ವಿಸ್ಮಯಕ್ಕೆ ನೂಕುವುದಂತೂ ಖಂಡಿತ. ಇದಿಷ್ಟು ಅಸೀರ್ಗಢ್ ಕೋಟೆಯಲ್ಲಿ ashwathama ಪೂಜೆ ಮಾಡ್ತಾನೆ ಎಂಬ ಕುರಿತಾದ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.